ಪ್ರತಿ ಸರಿ ನಾವು ಏನು ರಂಗೋಲಿ ಆರ್ಟ್ ಮಾಡ್ತಿದ್ದೀವಿ, ಅದಕ್ಕೆಲ್ಲ ಮೂಲ ಕಾರಣನೇ ಅಪ್ಪು ಸರು. ಲಾಸ್ಟ್ ಇಯರು ನಾವು ಅಪ್ಪು ಸರ್ ಅವ್ರಿಗೆ ಒಂದು ಟ್ರಿಬ್ಯೂಟ್ ಮಾಡಬೇಕು ಅಂದ್ಬಿಟ್ಟು ಮಾಡಿದ್ವಿ. ರಂಗೋಲಿ ಬಗ್ಗೆ ನಮಗೇನು ಗೊತ್ತಿರಲಿಲ್ಲ. ರಂಗೋಲಿ ಕಲಾವಿದೆ ಆದಂಥ ಲಕ್ಷ್ಮೀ ಮೇಡಮ್ ಹಾಗೆಯೇ ದೀಪಾ ಮೇಡಮ್ ಅವರು, ನಾವೆಲ್ಲ ಕೊಲೀಗ್ಸು. ಹಾಗೆ ಮಾತಾಡುವಾಗ ಒಂದು ಟೀಮ್ ರೆಡಿ ಮಾಡಿದ್ವಿ. ಅದು ನಿಮಗೆ ಗೊತ್ತು, ಮಂತ್ರಾಲಯದಲ್ಲಿ 36,000 ಸ್ಕ್ವೇರ್ ಫೀಟಷ್ಟು ದೊಡ್ಡದಾಗಿ ಮಾಡಿ ದಾಖಲೆಯನ್ನು ಮಾಡಿದ್ವಿ. ಅದೇ ರೀತಿ ಆ ನಿಟ್ಟಿನಲ್ಲಿ ಇವತ್ತು ಕೂಡ ನಾವು ಒಂದು ದಾಖಲೆ ಮಾಡಬೇಕು ಅಂತ ನಿರ್ಧಾರ ಮಾಡಿದ್ವಿ. ಈ ದಾಖಲೆ ಬಂದು ಬರೀ 6.5 ಗಂಟೆಯಲ್ಲಿ 5 ಜನ ಸದಸ್ಯರಿಂದ 8,100 ಸ್ಕ್ವೇರ್ ಫೀಟ್ನನ್ನು ಕಂಪ್ಲೀಟ್ ಮಾಡಿದ್ದೀವಿ. ಏನಂತಂದರೆ ವಿಶ್ವ ದಾಖಲೆಗೆ ಇದು ಬೇಕಿತ್ತು. ಎಲ್ಲ ತುಂಬ ದೊಡ್ಡ ದೊಡ್ಡದು ಇದರಲ್ಲಿ ಟೀಮ್ನ ಮೆಂಬರ್ ಎಲ್ಲ ಇದು ಮಾಡ್ತಾರೆ. ಬಟ್ ನಾವು ಕಡಿಮೆ ಅವಧಿಯಲ್ಲಿ ಕಡಿಮೆ ಮೆಂಬರ್ಸ್ ಮಾಡಿರುವಂಥ ಚಿತ್ರ ಇದು. ಅಪ್ಪು ಸರ್ ಅವರ ಹುಟ್ಟುಹಬ್ಬ ಎಲ್ರಿಗೂ ಖುಷಿ, ಅವ್ರವ್ರ ಹುಟ್ಟುಹಬ್ಬಕ್ಕಿಂತ ಹೆಚ್ಚಾಗಿ ಸೆಲೆಬ್ರೇಟ್ ಮಾಡ್ತಾರೆ. ಅಪ್ಪು ಸರ್ ಎಂದೆಂದಿಗೂ ನಮ್ಮ ಮನಸ್ಸಿನಲ್ಲಿ ಜೀವಂತವಾಗಿರ್ತಾರೆ, ಅವ್ರ ಯುವಕರಿಗೆ ಸ್ಫೂರ್ತಿ. ಸೊ ಹಾಗಾಗಿ ನಾವು ಕೂಡ ಒಂದು ವಿಭಿನ್ನವಾಗಿ ಮಾಡಬೇಕು ಅಂತ ಅಂದ್ಕೊಂಡು ಈ ಒಂದು ಪ್ಲ್ಯಾನ್ನ ಮಾಡಿದ್ವಿ. ಅದರಂತೆ ಒಂದು ಏನೇ ಒಂದು ಪ್ಲ್ಯಾನ್ ಮಾಡಿದ್ರು ಕೂಡ ಅದಕ್ಕೆ ಎಕನಾಮಿಕ್ ಆಗಿ ನಮಗೆ ಸಪೋರ್ಟ್ ಬೇಕು. ನಮಗೆ ಚೇತನ್ ರಾಜ್, ಭುವನ ರಾಜ್ ಫೌಂಡೇಶನ್ನ ಮಾಲೀಕರಾದಂಥ ಚೇತನ್ ರಾಜ್ ಅವರು ನಮಗೆ ಬಹಳ ಸಪೋರ್ಟನ್ನು ಮಾಡಿದ್ರು. ಆ ಸಪೋರ್ಟಿಂದ ಇವತ್ತು ಒಂದು ಅದ್ಭುತವಾದಂಥ ಕಾರ್ಯಕ್ರಮವನ್ನು ಮಾಡಿದ್ವಿ. ಅವ್ರ ಉಪಸ್ಥಿತಿಯಲ್ಲಿ ರವಿ ಸರ್ ಇದ್ದಾರೆ, ಅವ್ರಿಗೂ ಕೂಡ ಕೃತಜ್ಞತೆಯನ್ನು ತಿಳಿಸ್ತೀನಿ. ನಮ್ಮ ಮೈಸೂರಿನ ಒಂದು ಪುನೀತ್ ಕಲಾವಿದರ ಬಳಗ ಏನಿದೆ, ನನ್ನ ತಂಡದಲ್ಲಿ 5 ಜನ, ತುಂಬ ಜನ ಸದಸ್ಯರಿದ್ದಾರೆ. ಅದರಲ್ಲಿ 5 ಜನ ಸಂಪ್ರೀತು, ಹಾಗೇನೆ ಲಕ್ಷ್ಮೀ ಸಿ, ಹಾಗೇನೆ ಆದಿತ್ಯ, ರಾಘವ್ ಅರಳಿಕಟ್ಟೆ, ಹಾಗೇನೆ ಪುನೀತ್, ನಾನೇ, ಆಮೇಲೆ ಇನ್ನೂ ನನ್ನ ಎಲ್ಲ ಸ್ನೇಹಿತರು, ಒಟ್ಟು 5 ಜನ ಸದಸ್ಯರು ನಾವೆಲ್ಲ ಸೇರಿ ಈ ಥರ ಮಾಡಿದ್ದೀವಿ. ಭಾಳ ಖುಷಿಯಾಗುತ್ತೆ. ಅದರಲ್ಲೂ ನನಗೆ ಮಾಧ್ಯಮದವರು ಬಹಳ ಸಪೋರ್ಟ್ ಮಾಡಿದ್ರಿ. ಇವತ್ತು ಈ ಕ್ಷಣಕ್ಕೆ ಅದೆಷ್ಟು ವ್ಯೂ ಆಗಿದೆ, ಭಾಳ ಖುಷಿ ಆಗ್ತಿದೆ.
ಅದ್ರಲ್ಲಿ ಎಷ್ಟು ಕೆಜಿ ರಂಗೋಲಿ ಬಳಸಿದ್ರು?
ಸರ್, ಇದು ಕೆಜಿ ಅನ್ನೋದಕ್ಕಿಂತ ಹೆಚ್ಚಾಗಿ ಒಂದು ಮೂಟೆಯಲ್ಲಿ 40 ಕೆಜಿ ಬರುತ್ತೆ. ಆ ಥರದ್ದು 28 ಮೂಟೆ ತೊಗೊಂಡ್ವಿ. 28 ಮೂಟೆಯಲ್ಲಿ ಮಾಡಿರುವಂಥ ಚಿತ್ರ ಸರ್ ಇದು. ಇದ್ರ ವಿಸ್ತೀರ್ಣ ಬಂದು 135 ಅಡಿ ಉದ್ದ, 60 ಅಡಿ ಅಗಲ.
ಸರ್, ಒಂದು ವಿಶೇಷತೆ ಅಂತ ಈಗ ಪುನೀತ್ ರಾಜ್ಕುಮಾರ್ ಹೆಗಲ ಮೇಲೆ ಒಂದು ಪಾರಿವಾಳ ಇದೆ. ನೀವು ರಂಗೋಲಿ ಬಿಡಿಸ್ಬೇಕಾದ್ರೆ ಕೂಡ ಒಂದು ಪಾರಿವಾಳ ಅಂತಿದ್ದು, ಪಾರಿವಾಳ ಹೋಗ್ತಾನೆ ಇದೆ.
ಅದೇನೋ ಸೋಜಿಗ ಸರ್. ಯಾಕೆಂತಂದರೆ ಈ ಚಿತ್ರ ಮಾಡಬೇಕಾದ್ರೂ ಅಷ್ಟೇ ಒಂದೇ ದಿನದ ಅವಧಿಯಲ್ಲಿ ಲಾಸ್ಟ್ ಇಯರ್ ಮಾಡಿದ್ದು. ಅಪ್ಪು ಸರ್ ಅವರಿಗೆ ಕೋಟೆ ಆಂಜನೇಯ ಸ್ವಾಮಿ ದೇವಸ್ಥಾನ ಅಂದರೆ ಭಾಳ ಇಷ್ಟ ಅಂತೆ. ಇಲ್ಲಿ ಎಲ್ಲರೂ ಹೇಳ್ತಾರಲ್ಲ, ಇಲ್ಲಿ ಕೆಲವರನ್ನ ಪೊಲೀಸವ್ರನ್ನೆಲ್ಲ ಅಪಾಯಿಂಟ್ ಮಾಡ್ತಾರೆ, ಬಟ್ ಇಲ್ಲಿ ಲೋಕಲ್ ಅವರೇ ಯಾರನ್ನೂ ಒಳಗಡೆ ಬಿಡ್ತಾ ಇರಲಿಲ್ಲ. ಅಪ್ಪು ಸರ್ ಅಂತ ಅಂದ್ಬಿಟ್ಟು ಅಷ್ಟು ಪ್ರೀತಿ ಇದೆ. ಅಂದರೆ ಈ ಜಾಗಕ್ಕೂ ಅವ್ರಿಗೂ ಏನೋ ಒಂದು ಅವಿನಾಭಾವ ಸಂಬಂಧ ಇದೆ ಅನಿಸುತ್ತೆ. ಅದ್ರ ಜೊತೆಗೆ ನನ್ನ ಒಂದು ಇಲ್ಲಿಗೆ ಥಾಟ್ ಬಂತು. ಸೊ ಅದೊಂದು ಮಿರಾಕಲ್ ಲಾಸ್ಟ್ ಇಯರ್ ಅದು ನಡೆದಿತ್ತು. ಸೊ ಇವತ್ತು ನಿನ್ನೆ ಏನಾಯಿತು, ಒಂದು ಪಾರಿವಾಳ, ಇದೆಲ್ಲ ಚಿತ್ರ ಎಲ್ಲ ಮುಗಿದ್ಮೇಲೆ ಒಂದು ಪಾರಿವಾಳ ಬಂದು ಅಲ್ಲಿ ಪಾರಿವಾಳ ಇದೆಯಲ್ಲ ಅದೇ ಜಾಗದಲ್ಲಿ ಕುಂತಿತ್ತು. ಸಾಧಾರಣ ಒಂದು 11 ಗಂಟೆ 12 ಗಂಟೆ ರಾತ್ರಿಯಲ್ಲಿ ಆ ಥರ ಆಗಿತ್ತು. ಆ ಪಾರಿವಾಳ ಹೋಗ್ತಾನೆ ಇರಲಿಲ್ಲ ಸರ್. ಅದು ಏನೋ ಒಂದು ಫೀಲಿಂಗು, ಒಂಥರ ಏನೋ ಒಂದು ವೈಬ್ ಇತ್ತು ಅದು. ಅದು ಭಾಳ ಖುಷಿ ಆಯಿತು. ನಾವು ಆರಿಸಿದ್ರು ಹೋಗ್ತಾ ಇರಲಿಲ್ಲ, ಆರಿದ್ರು ಹೋಗಿ ಬಂದು ಅಲ್ಲಿ ಕೂತ್ಕೋತಾ ಇತ್ತು. ಈ ಥರ ಒಂದು ವಿಭಿನ್ನವಾಗಿತ್ತು.
ಸರ್, ಈಗ ಮಳೆ ನಿನ್ನೆಯಿಂದ ಮೈಸೂರು ಭಾಗದಲ್ಲಿ ದೊಡ್ಡ ಮಟ್ಟದಲ್ಲಿ ನಿಮ್ಗೆ ಏನಾದ್ರು ಭಯ ಆಯ್ತಾ, ಆಗುತ್ತಾ ಏನೋ ಅಂತ?
ಸರ್ ಖಂಡಿತ ಸರ್, ಇಷ್ಟೆಲ್ಲ ಖರ್ಚು ಮಾಡಿ ಇಷ್ಟೆಲ್ಲ ಎಫರ್ಟ್ ಹಾಕಿ ಯಾರು ಕೂಡ ಚಪ್ಪಲಿ ಹಾಕೊಳ್ದೇ ಬಿಸಿಲಲ್ಲೆಲ್ಲ ನಿಂತು ಮಾಡಿದ್ದೀವಿ. ಏನೋ ಒಂದು ಮಳೆರಾಯನ ಭಯ ಇತ್ತು, ಒಂದು ರೀತಿಲಿ ಒಂದು ಶುಭ ಸಂಕೇತ ಅಂತಲೂ ಆಸೆ ಇತ್ತು. ಬಟ್ ಏನಂತಂದರೆ ಮೈಸೂರು ಸುತ್ತ ಮಳೆ ಬಂದಿದೆ, ಈ ಒಂದು ಜಾಗಕ್ಕೆ ಮಳೆ ಬಂದಿಲ್ಲ. ಅದಕ್ಕೆ ದೇವರ ಒಂದು ಅನುಗ್ರಹ ಇದೆ. ಹಾಗೇನೆ ಅಪ್ಪು ಸರ್ ಅವರು ಕೂಡ ದೇವರಂತ ನಾವು ಭಾವಿಸ್ತಾ ಇದ್ದೀವಿ. ಸೊ ಬಹಳ ಖುಷಿ ಆಗುತ್ತೆ ಸರ್, ಅದು ನಮಗೇನೂ ತೊಂದರೆ ಆಗಿಲ್ಲ. ಒಂದು ಟೀಮ್ಗೆ ಒಂದು ಬಡ ಕಲಾವಿದರಿಗಾಗಿ ಮತ್ತು ಒಂದು ಕಲಾವಿದರು ನಮ್ಮಂಥ ಎರೆಮರೆಕಾಯಿಯಾಗಿರೋರನ್ನ ಗುರುತಿಸುವಂಥ ಕೆಲಸವನ್ನು ಮಾಧ್ಯಮದವ್ರು ಮಾಡ್ತಾಯಿದ್ದಾರೆ. ಅವ್ರಿಗೂ ಹಾಗೆಯೇ ಚೇತನ್ ಸರ್ ಅವ್ರಿಗೂ ಬಹಳ ಹೃತ್ಪೂರ್ವಕವಾದಂಥ ಅಭಿನಂದನೆ ಅಂತ ತಿಳಿಸ್ತೀನಿ. ಹಾಗೆಯೇ ಈ ಒಂದು ಕಾರ್ಯಕ್ರಮಕ್ಕೆ ಒಂದು ಬಹಳ ಅರ್ಥಪೂರ್ಣವಾಗಿ ಒಂದು ಕಾರ್ಯ ಮಾಡಿದ್ವಿ. ಅದೇನಂತ ಅಂದರೆ ಅಂಧರಿಗೆ ಒಂದು ಯುವರತ್ನ ಅವಾರ್ಡ್ ಅಂತ ಒಂದು ಇದು ಮಾಡಿದ್ವಿ. ಏನಕ್ಕೆ ಅಂತ ಅಂದರೆ ಅವರು ಕೂಡ ಯೂತ್ ಆಗಿ ಸಾಕಷ್ಟು ವಲಯದಲ್ಲಿ ಹೆಸರನ್ನು ಮಾಡಿದ್ದಾರೆ. ಅವ್ರನ್ನ ಇಲ್ಲಿ ಗುರುತಿಸುವಂಥ ಕಾರ್ಯವನ್ನು ಮಾಡಿದ್ವಿ. ಬಹಳ ಹೆಮ್ಮೆ ಇದೆ. ಸಾಕಷ್ಟು ಪ್ರಶಸ್ತಿಯನ್ನು ಪಡೆದಿದ್ದಾರೆ, PhD ಮಾಡಿದ್ದಾರೆ. ಇನ್ನೊಬ್ಬರು ಅಷ್ಟು ಕಣ್ಣು ಸರಿಯಾಗಿ ಕಾಣಲ್ಲ, ಆದರೂ ಕ್ರಿಕೆಟಲ್ಲಿ ಒಳ್ಳೆಯ ಹೆಸರನ್ನು ಮಾಡಿದ್ದಾರೆ. ಅವರಿಬ್ಬರನ್ನ ಗುರುತಿಸಿದ್ದು ಭಾಳ ಖುಷಿ ಆಯಿತು. ಹಾಗೆಯೇ ನಿಮ್ಮ ತಾಳ್ಮೆಯಿಂದ ನಮ್ಮ ಜೊತೆಗೆ ಇದ್ದು ಮಾಧ್ಯಮದವರಿಂದ ಒಂದು ದೀಪ ಹಚ್ಚಿದ್ದು ನನಗೆ ಇನ್ನೂ ಭಾಳ ಹೆಮ್ಮೆ ಆಯಿತು. ಹಾಗೆಯೇ ನಮ್ಮ ಟೀಮ್ನ ಪೇರೆಂಟ್ಸ್ ಅವ್ರ ಕಡೆಯಿಂದ ಹೂವು ಎರಚಿಸಿದ್ದು ಭಾಳ ಖುಷಿ ಆಯಿತು ಸರ್. ಹಾಗೆಯೇ ಈ ಒಂದು ಕಾರ್ಯಕ್ರಮದಲ್ಲಿ ನಮಗೇನು ಸಪೋರ್ಟ್ ಮಾಡಿದರು ಚೇತನ್ ರಾಜ್ ಅವರ ಸರ್ ಅವರ ಅಣ್ಣನವರಿದ್ದರು, ಅವರು ಕೂಡ ಒಂದೆರಡು ಮಾತು ಅವರು ಹೇಗಾಯಿತು ಅಂತ ಒಂದೆರಡು ಮಾತು ಹೇಳಿದರೆ ಚೆನ್ನಾಗಿರುತ್ತೆ.
ನಾಯಕರಾದಂಥ ಪುನೀತ್ ರಾಜ್ಕುಮಾರ್ ಅವರು ಅವ್ರ ಕುಟುಂಬಕ್ಕೆ ಮೈಸೂರು ಅಂತಂದರೆ ತುಂಬ ಒಂದು ಹೆಮ್ಮೆ ವಿಚಾರ. ಹಾಗಾಗಿ ನಮ್ಮ ಪುನೀತ್ ಕಲಾವಿದರು ಪುನೀತ್ ರಾಜ್ಕುಮಾರ್ನ ಎದ್ದು ಬರೋ ರೀತಿ ತೋರಿಸಿದ್ದಾರೆ. ಇದು ಎಲ್ಲರಿಗೂ ತುಂಬ ಸಂತೋಷ ಆಗ್ತಿದ್ದಾರೆ, ಅವ್ರ ಅಭಿಮಾನಿಗಳು ತುಂಬ ಖುಷಿಯಾಗಿದ್ದಾರೆ. ಹಾಗಾಗಿ ನಾವು ಇಲ್ಲಿ ಏನು ಮಾತಾಡೋಂಥದ್ದು ಏನಿಲ್ಲ, ಯಾಕೆಂದರೆ ಈ ಕೈಲಿ ಮಾಡಿದ್ದು ಈ ಕೈಲಿ ಗೊತ್ತಾಗ್ಬಾರ್ದು ಅಂತೇಳಿ ಅಣ್ಣವರು ಹೇಳ್ಕೊಟ್ಟಿದ್ದಾರೆ. ಅದೇ ಅನುಗುಣವಾಗಿ ಯುವ ನಾಯಕರಾದಂಥ ಚೇತನ್ ಸರ್ ಅವರು ಇಷ್ಟೆಲ್ಲ ಇವ್ರಿಗೆ ಯುವಕರಿಗೆ ಸಪೋರ್ಟ್ ಮಾಡಿದ್ರು. ಆದರೆ ಮಾಡಿ ನಿಮ್ಗೆ ಇನ್ನೇನು ಏನಿದ್ರು ಹೇಳಿ ನಾವು ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಚೇತನ್ ಸರ್ ಅವ್ರಿಗೆ ಮತ್ತು ನಮ್ಮ ಈ ಬಡ ಕಲಾವಿದರು ಎಲ್ಲರಿಗೂ ಒಳ್ಳೆಯದಾಗಲಿ ಅಂತೇಳಿ ನಿಮ್ಮ ಮಾಧ್ಯಮದ ಮೂಲಕ ನಾನು ಕೇಳ್ಕೊತಾ ಇದ್ದೇನೆ. ಎಲ್ಲರಿಗೂ ಧನ್ಯವಾದಗಳು ಸರ್.